ಮಾಹಿತಿ ಅಧಿಕಾರಿಗಳು ಎಲ್ಲ.
ಅಲ್ಲಿ ಬುಟ್ಟಿಕೊಂಡಿದ್ದ ನೋಡಿ.
ಹೊಸ ಅಪ್ಲಿಕೇಶನ್ ಹಾಕ್ಬೇಕು. ನೀವೇನೋ ಏನೋ ಅಪ್ಲಿಕೇಶನ್ ಏನೋ ಆಧಾರ್ ನಂಬರ್ ಏನೋ ಆಗಿಲ್ವಾ?
ಮಂಜುನಾಥ್ ಯಾರು ಸರ್? ಮಂಜುನಾಥ್ ನೀವಾ?
ಅವ್ರ ಹೆಸರು ಹೇಳ್ಬೇಕು, ಅಡ್ರೆಸ್ ಹೆಸರು ಹೇಳ್ಬೇಕು.
ಹೌದು, ಉತ್ತೂರು ದೊಡ್ಡ
ನಿಮ್ದೇನು ಡಿಸಿಗ್ನೇಷನ್?
ಸಂಧ್ಯಾ.
ಮೀಟರ್ ರೀಡರಾ?
ಇನ್ಚಾರ್ಜ್
ಇನ್ಚಾರ್ಜ್ ಎಇನ? ಅದು ಹೆಂಗ್ ಸರ್ ಮೀಟರ್ ರೀಡರ್ಗಳಿಗೆ ಇನ್ಚಾರ್ಜ್ ಎಇ ಕೊಡ್ತಾರೆ? ಅದ್ ಹೆಂಗ್ ಕೊಡ್ತಾರೆ? ಇಲ್ಲ ಇಲ್ಲ, ಗುದ್ಗಳದೇನಿಲ್ಲ, ಗುದ್ಗಳಿ ನಿಮ್ಗೇನ್ ಗೊತ್ತಂತ ಎಇ ಕೊಡ್ತಾರೆ? ಇದೆಯಾ ನಿಮ್ಗೆ ಆ ಥರ ಚಾನ್ಸಸ್ ಇದೆಯಾ?
ಕೊಡ್ತಾರೆ, ಮೊದಲಿಂದ ಕೊಟ್ಟಿದ್ದಾರೆ.
ಇಲ್ಲ, ಮೊದ್ಲಿಂದ ಕೊಡೋದಲ್ಲ ಸರ್, ಹೆಂಗ್ ಕೊಡ್ತಾರೆ ಮೊದ್ಲಿಂದ ಅಂತ
ಏನಾದ್ರು ಮಾಡ್ತಾ ಇದ್ದಾರೆ.
ಸರ್? ಆರ್ಡರ್ ನೀವು ಹೋಗಿ ಅಪ್ರೋಚ್ ಮಾಡ್ಲಿದ್ದಂಗೆ ನಿಮ್ಗೆ ಆರ್ಡರ್ ಹಾಕಲ್ಲ ಸರ್. ಅದು ಬೆಸ್ಕಾಮಲ್ಲಿ ಅದು ನಡೆಯಲ್ಲ, ಅದು ನನ್ಗೆ ಗೊತ್ತಿದೆ, ಚೆನ್ನಾಗಿ ಗೊತ್ತಿದೆ. ನೀವು ಹೋಗಿ ಅಪ್ರೋಚ್ ಮಾಡಿ ಅದೇನು ಕೈ ಬಿಸಿ ಮಾಡೋದು ಮಾಡಿ ಬಂದ ಮೇಲೆ ನಿಮ್ಗೆ ಅದು ಆರ್ಡರ್ ಹಾಕೋದು.
ಆ ಥರ ಇಲ್ಲ ಇಲ್ಲ, ಆ ಥರ ಇಲ್ಲ.
ಏ ಸರ್ ಬನ್ನಿ ಸರ್, ನಿಮ್ಮ ಡಿ ಟಿ ಎಂ ಡಿ ವರ್ಗೂ ಮಾತಾಡಬಲ್ಲೆ ನಾನು, ನನಗೆ ಗೊತ್ತಿದೆ.
ಇಲ್ಲ ಸರ್, ಆ ಥರ ಏನಿಲ್ಲ.
ನಾನು ಕೇಳಿ, ಒಬ್ಬ ಡಿ ಟಿ ಸುಮ್ಮನೆ ಬಂದು ಒಂದು ಪ್ಲೇಸಲ್ಲಿ ಕುತ್ಕೊಳಕ್ಕಾಗಲ್ಲ. ನಾನು ಚಾಲೆಂಜ್ ಮಾಡ್ತೀನಿ. ನೀವು ನಾನ್ ಟೆಕ್ನಿಕಲ್ ನಿಮ್ಗೆ ಹೆಂಗ್ ಆಗ್ತಾರೆ ನನ್ಗೆ ಅರ್ಥ ಆಗ್ತಿಲ್ಲ.
ಟೆಕ್ನಿಕಲ್ ನಾವು ಟೆಕ್ನಿಕಲ್ ನಾವು ಟೆಕ್ನಿಕಲ್ ನಾನ್ ಟೆಕ್ನಿಕಲ್ ಅಂತ.
ನಿಮ್ ಏನ್ ನೀವು ಓದಿರೋದು?
I T sir,
I T I ಹೆಂಗ್ ಸರ್ ಟೆಕ್ನಿಕಲ್ ಆಗುತ್ತೆ?
I T technical ಅಲ್ಲ, ಇದೆ ಸರ್, ಇಲ್ಲ ಅಂತ ಹೇಳಿ ನಾವು ಆ ಥರ ಇಲ್ಲ.
ಅಂದ್ರೆ ಬಿ ಇ ಡಿಪ್ಲೊಮಾ ಅವರೆಲ್ಲ ವೇಸ್ಟ್ ನಿಮ್ ಮುಂದೆ. ಹಂಗಲ್ಲ, ಬಿ ಇ ಡಿಪ್ಲೊಮಾ ವೇಸ್ಟ್ ಹಂಗಂದ್ರೆ ಇನ್ನೇನ್ ಬಿ ಇ ಡಿಪ್ಲೊಮಾ ಮಾಡ್ಬೇಕು? I T I ಮಾಡಿದ್ರೆ ಸಾಕಲ್ಲ, I A ಆಗ್ಬೋದಲ್ಲ ಆರಾಮಾಗಿ.
Diploma in I T.
Diploma in I T I ಹಿಂಗಾಗುತ್ತೆ sir? I T I is I T I, ಅದೇಂಗ್ diploma ಆಗುತ್ತೆ?
ಅಲ್ಲ, I T I ಮತ್ತೆ I T I diploma ಆಗಿದೆ ಆ ಥರ.
ಮತ್ತೆ I T I ಅಂದ್ರೆ ಇವಾಗ ಡಿಪ್ಲೊಮಾ ಅಂತೀರಾ?
ಅಲ್ಲ, Appointed I T I starting L M.
ಹಾ, ಡಿಪ್ಲೊಮಾ ಸರ್ಟಿಫಿಕೇಟ್ ಮೇಲೆ ನಿಮ್ಗೆ ಇದು ಕೊಡಿ, ಮತ್ತೆ ಯಾಕೆ ಪ್ರಮೋಷನ್ ಕೊಟ್ಟಿಲ್ಲ ಸರ್?
ಇಲ್ಲ, ಸೀನಿಯರ್
ಇವಾಗ ನಿಮ್ದು ಮೀಟರ್ ರೀಡ್ರು, ಅದಾದ್ಮೇಲೆ ಜೆ ಇ, ಅದಾದ್ಮೇಲೆ ಎ ಇ, ಹೆಂಗೆ ನಿಮ್ಗೆ ಡೈರೆಕ್ಟ್ ಆಗಿ ಎ ಇ ಮಾಡ್ಬಿಟ್ರು? ಯಾವಾಗ ಆರ್ಡರ್ ಹಾಕಿರೋದು ನಿಮ್ಗೆ?
ಒನ್ ಇಯರ್
ರೀಸೆಂಟ್ ಆಗಿ ಹಾಕಿರೋದ? ಎಲ್ಲಿದ್ರಿ ನೀವು? ಎಲ್ಲಿ ಮೀಟರ್ ರೀಡಿಂಗ್ ಮಾಡ್ತಿದ್ರಿ?
ಒಕ್ಲೇರಿ ಸರ್, ಒಕ್ಲೇರಿ.
ಒಕ್ಲೇರಿ. ಯಾವ ವರ್ಣಮಲ್ಲಿ ಇದ್ರಿ?
ಇಲ್ಲ, ನಮ್ಮ ಕೋಲಾರ ಕೋಲಾರ ಸರ್ವಿಸ್, ಕೋಲಾರ.
ಸೇಮ್ ವರ್ಣಮ್ಮ. ಅಪಾಯಿಂಟ್ ಎಲ್ಲಿ ನೀವು? ಯಾವಾಗ ಅಪಾಯಿಂಟ್ ಆಗಿದ್ದು?
ಎರಡು ಸಾವಿರದ ಐದು.
ಎರಡ್ ಸಾವಿರದ ಐದು. ಏನು ಕಾಂಪನ್ಸೇಷನ್ ಜಾಬಾ?
ಇಲ್ಲ ಬೇಗ
ಡೈರೆಕ್ಟ್ ಅಪಾಯಿಂಟಾ? ಅಪಾಯಿಂಟ್ ಏನು ನೀವು?
ಇಲ್ಲ.
ಎ ಎಲ್ ಎಂ ಇಂದ ಅಪಾಯಿಂಟ್ ಆಗಿ ಪ್ರಮೋಷನ್ ತಗೊಂಡು ಜೆ ಮೀಟರ್ ರೀಡರ್ ಆಗಿ ಇವಾಗ ಎ ಆಗಿದ್ದೀರಾ. ಏನ್ ಪುಣ್ಯವಂತರು ಸರ್ ನೀವು. ಇರಿ, ನಿಮ್ಮ ಡಿಪ್ಲೊಮಾ ಅಸೋಸಿಯೇಷನ್ ಅಧ್ಯಕ್ಷರಿಗೆ ಮಾತಾಡ್ತೀನಿ, ಅದ್ ಹೆಂಗ್ ಕೊಟ್ರು ನಿಮ್ಗೆ ಎ ಅಂತ. ಎಲ್ಲಿ ಮೇಡಮ್ I D card?
Sir,
ಮರ್ತು ಬಂದಿದ್ದೀರಾ?
ಅಲ್ಲ ಸರ್, ಕೊಟ್ಟಿಲ್ಲ.
ಹಾ, ಕೊಟ್ಟಿಲ್ಲ ಅಂದ್ರೆ ಯಾಕೆ?
ಫಾಸ್ಟ್ ಫಾಸ್ಟ್ ಹಾಕಿದ್ವಿ.
ನಿಮ್ಮ ಏಜೆನ್ಸಿ ಯಾವ್ದು ನಿಮ್ದು?
ರಿಕ್ವೆಸ್ಟ್ ಕೊಟ್ಟಿ.
ಏನ್ ರಿಕ್ವೆಸ್ಟ್ ಕೊಡ್ತೀರಿ? ನಿಮ್ಮ ಅಪಾಯಿಂಟ್ ಆಗಿದ ತಕ್ಷಣ ಕೊಡ್ಬೇಕಲ್ಲ, ಅದೇ ರಿಕ್ವೆಸ್ಟ್ ಲೆಟರ್ ಕೊಡ್ಬೇಕು ನಿಮ್ಗೆ? ಯಾವ ಏಜೆನ್ಸಿ ನಿಮ್ದು?
ಗೋಲ್ಡನ್.
ಫೋನ್ ಮಾಡಿ ಗೋಲ್ಡನ್ ಫೆಸಿಲಿಟಿ ಸೂಪರ್ವೈಸರ್ಗೆ, ಯಾಕೆ ಕೊಟ್ಟಿಲ್ಲ? ಹಿಂಗೆ ಯಾರಂದ್ರೆ ಅವರು ಆಫೀಸ್ ಬಂದ್ಬಿಡ್ಬೋದ ಸರ್? ಏನ್ ತೋಟದಪ್ಪನ ಛತ್ರನ ನಿಮ್ಮ ಆಫೀಸು
ಇಲ್ಲ, ಏನಿಲ್ಲ ಸರ್, ಅವ್ರು ಎಂಪ್ಲಾಯ್ ಔಟ್ ಹೌಸ್ ಔಟ್ ಸೋರ್ಸ್ ಅಷ್ಟೇ ಅದು.
ಸರ್? ನಾನು ಅದನ್ನೇ ಹೇಳ್ತಾ ಇರೋದು ಸರ್. ನಾನು ಬಂದು ಕೂತ್ಕೊತೀನಪ್ಪ ಚೇರಲ್ಲಿ, ಏನ್ ಮಾಡ್ತೀರಿ ನೀವು? ನಾನು ಎಂಪ್ಲಾಯ್.
ಇಲ್ಲ, ಅವ್ರು ಇಲ್ಲ ಸರ್, ಇಲ್ಲ I D problem.
ಸಾಹೇಬ್ರೆ ನಮಸ್ತೆ. ನಮಸ್ತೆ. ಇವಾಗ ನಿಮ್ಮಲ್ಲಿ ಒಂದು ಪ್ರಶ್ನೆ, ಒಬ್ಬ ಮೀಟರ್ ರೀಡರು ಎ ಇ ಆಗಿ ಆ, ಕಾರ್ಯನಿರ್ವಹಿಸ್ಬೋದಾ? ಮತ್ತೆ ಕೋಲಾರ ಭಾಗದಲ್ಲಿ ಒಬ್ಬ ಮೀಟರ್ ರೀಡರ್ ಒಬ್ರಲ್ಲ, ಇವರು ವಿಜಯ್ ಕುಮಾರ್ ಅಂತ ಇನ್ನೊಬ್ರು ಇದ್ದಾರೆ, ಅವ್ರಿಗೆ ಪ್ರಭಾರ ವ್ಯವಸ್ಥೆಯಲ್ಲಿ ಇದು ಕೊಡ್ತಾರೆ. ದಯವಿಟ್ಟು ದಯವಿಟ್ಟು ನಿಮ್ಮ ಡಿಪ್ಲೊಮಾ ಅಸೋಸಿಯೇಷನ್ ನ ಮಾಜಿ ಅಧ್ಯಕ್ಷರು ಮನೋಜ್ ಕುಮಾರ್ ಸಾಹೇಬ್ರು ಮಾತಾಡಿದ್ರು.
Nimma Vaani, ಇದು ಕನ್ನಡಿಗನ ಧ್ವನಿ.